ಸೊ ನಮಸ್ಕಾರ ಸ್ನೇಹಿತರೆ, ಹೇಗಿದ್ದೀರಾ? I hope ಎಲ್ಲರೂ ತುಂಬ ಸೂಪರಾಗಿ ಸಖತ್ತಾಗಿದ್ದಾರೆ ಅನ್ಕೋತೀನಿ. ಸೊ ಮತ್ತೊಂದು ವೀಡಿಯೋದಲ್ಲಿ ನಿಮಗೆ ಸುಸ್ವಾಗತ ಸ್ವಾಗತ. ಆ್ಯಂಡ್ ಇವತ್ತು ನಾವು ಎಕ್ಸ್ಪ್ಲೋರ್ ಮಾಡ್ತಿದ್ದು ನಮ್ಮ ಕರ್ನಾಟಕದ ಅದ್ಭುತವಾಗಿರೋ ಒಂದು ಕೋಟೆನ, ಅದು ಚಿತ್ರದುರ್ಗ ಕೋಟೆನ ಎಕ್ಸ್ಪ್ಲೋರ್ ಮಾಡ್ತಿರೋದು. ಸೊ ಬನ್ನಿ ನೋಡೋಣ ಹೇಗಿದೆ ಅಂತ ಚಿತ್ರದುರ್ಗ ಕೋಟೆ ಹಿಸ್ಟ್ರಿನ.
ನಾವು ಈಗ ಚಿತ್ರದುರ್ಗದ ಕೋಟೆಯ ಪ್ರವೇಶ ದ್ವಾರಕ್ಕೆ ಬಂದಿದ್ದೇವೆ. ಇಲ್ಲಿ ಪ್ರವೇಶ ಶುಲ್ಕ ಇಪ್ಪತ್ತು ರೂಪಾಯಿ ಮತ್ತು ಹತ್ತು ರೂಪಾಯಿ ಮಕ್ಕಳಿಗಾಗಿ. ಫೋಟೋಗ್ರಫಿಗೆ ಅನುಮತಿ ಇದೆ, ಆದರೆ ಡ್ರೋನ್ ಬಳಸಲು ವಿಶೇಷ ಅನುಮತಿ ಅಗತ್ಯವಿದೆ. ಕೋರ್ಟಿನ ಒಳಗೆ ಪ್ರವೇಶಿಸುವ ಮೊದಲ ಮೊದಲು ಇದರ ಇತಿಹಾಸವನ್ನು ಕಿಂಚಿತ್ ತಿಳಿಯೋಣ. ಈ ಕೋಟೆ ಹದಿನೈದನೇ ಶತಮಾನದಲ್ಲಿ ನಾಯಕರ ಕಾಲದಲ್ಲಿ ನಿರ್ಮಾಣಗೊಂಡಿದ್ದು, ನಂತರ ಹೈದರಾಲಿ ಮತ್ತು ಟಿಪ್ಪು ಸುಲ್ತಾನರ ಆಡಳಿತಕ್ಕೆ ಬಂದಿತು. ಆದರೆ ಕೋಟೆಯನ್ನು ಪ್ರಖ್ಯಾತಗೊಳಿಸಿದವರು ಒಬ್ಬ ಮಹಿಳೆ, ಅದೇ ನಮ್ಮ ಒನಕೆ ಓಬವ್ವ, ವೀರ ಒನಕೆ ಓಬವ್ವ. ಶತ್ರು ಸೇನೆ ಕೋಟೆಗೆ ಒಳ ನುಗ್ಗುವಾಗ ತಪಸ್ವಿಯಂತೆ ಪ್ರತಿಯೊಬ್ಬ ಶತ್ರುವನ್ನು ಒನಕೆ ಇಂದ ಹೊಡೆದು ಕೆಡವಿ ದೇಶಭಕ್ತಿಯ ನಿದರ್ಶನ ತೋರಿದರು. ಹೀಗೆ ಇತಿಹಾಸದಲ್ಲಿ ಮಹತ್ವಪೂರ್ಣ ಸ್ಥಳವನ್ನು ಹೊಂದಿರುವ ಈ ಕೋಟೆ ಅನೇಕ ಬಲಿಷ್ಠ ಗೋಡೆಗಳು, ಗುಹೆಗಳು, ಸುಂದರವಾದ ನೋಡಲು ಬಯಸುವ ಲ್ಯಾಂಡ್ಸ್ಕೇಪ್ಗಳೊಂದಿಗೆ ನಮಗೆ ಚಿಂತೆ ಚಕಿತಗೊಳಿಸುತ್ತದೆ. ಹೀಗಾದರೆ ಬನ್ನಿ ನಾವು ಪ್ರಾ ಈ ಪ್ರಾಚೀನ ಕೋಟೆಯೊಳಗಡೆ ಪ್ರವೇಶಿಸೋಣ. ನಾವು ಇವಾಗ ಒಳಗಡೆ ಬಂದಾಯಿತು, ಕೋಟೆಯ ಒಳಗಡೆ ಬಂದಾಯಿತು. ಸೊ ಕೋಟೆ ಒಳಗಡೆ ಬಂದಾಗ ನಮಗೆ ಕಾಣುವುದು ಇಲ್ಲಿ ಒಂದು ದೊಡ್ಡದಾಗಿರುವ ಒಂದು ಕೊಳ. ಇದು ಈ ಕೊಳದ ಹೆಸರು ಎಣ್ಣೆ ಕೊಳ ಅಂತ. ಈ ಎಣ್ಣೆ ಕೊಳ ವಿಶೇಷ ಏನೆಂದರೆ, ಹಿಂದೆ ರಾಜರು ಕೋಟೆಗೆ ಬೇಕಾಗುವ ಎಣ್ಣೆಯನ್ನು ಶೇಖರಿಸಿ ಇಡ್ತಾಯಿದ್ರು. ಅಂದರೆ ಮೋಸ್ಟ್ಲಿ ಜನರು ಆ ಒಂದು ಸಮಯದಲ್ಲಿ ರಾಜನಿಗೆ ಆ್ಯಸ್ ಅ ಟ್ಯಾಕ್ಸ್ ಮುಖಾಂತರ ಇಲ್ಲಿ ಎಣ್ಣೆ ಕೂಡ ಕೊಡ್ತಾಯಿದ್ರು. ಸೊ ಈ ಎಣ್ಣೆಯನ್ನು ಕೋಟೆಯ ದೀಪಗಳಿಗೆ ಕೂಡ ಉಪಯೋಗ ಉಪಯೋಗಿಸ್ತಾ ಇದ್ರು ಅಂತ ಇಲ್ಲಿ ಒಂದು ಹೇಳ್ತಾರೆ. ಸೊ ನೋಡಿ ಯಾವ ರೀತಿ ಇದೆ ಅಂತ ಈ ಒಂದು ಎಣ್ಣೆ ಕೊಳ. ಈ ಕೊಳ ಬಂದುಬಿಟ್ಟು ಒಂಬತ್ತು ಅಡಿ ಆಳ ಆ್ಯಂಡ್ ಅದೇ ರೀತಿ ಹನ್ನೊಂದು ಅಡಿ ಉದ್ದ ಕೂಡ ನಾವು ನೋಡ್ಬೋದು. ಅಂದರೆ ಆಳ ಡೀಪ್ ಏನಿದೆಯಲ್ಲ ಅದು ಒಂಬತ್ತು ಅಡಿ ಇದೆ ಆ್ಯಂಡ್ ಉದ್ದ ಏನಿದೆಯಲ್ಲ ಅದು ಹನ್ನೊಂದು ಅಡಿ ಉದ್ದ ನಾವು ನೋಡ್ಬೋದು. ಸೊ ಇದೇನು ಕಲ್ಲು ಕಾಣ್ತಾ ಇದೆಯಲ್ಲ, ಸೊ ಆ್ಯಕ್ಚುಲಿ ಇದು ಸಾಮಾನ್ಯವಾದ ಕಲ್ಲಿಲ್ಲ, ಇದು ಆ್ಯಕ್ಚುಲಿ ಕಾವಲುಗಾರನ, ಎಣ್ಣೆ ಕೊಳದ ಕಾವಲುಗಾರನ ಮನೆ ಕೂಡ ಅಂತ ಹೇಳ್ಬೋದು. ಸೊ ಆ ಒಂದು ಸಮಯದಲ್ಲಿ ಇಲ್ಲಿ ಇದರ ಕೆಳಗಡೆ ಈ ಒಂದು ಬಂಡೆ ಕಲ್ಲಿನ ಕೆಳಗಡೆ ಎಣ್ಣೆ ಕೊಳದ ಕಾವಲುಗಾರ ಕೂಡ್ತಾ ಇದ್ದನು, ಎಣ್ಣೆ ಕೊಳಕ್ಕೆ ಸಂರಕ್ಷಣೆ ಮಾಡಲು, ಎಣ್ಣೆಯನ್ನು ಸಂರಕ್ಷಣೆ ಮಾಡಲು.
ಸೊ ಗೈಸ್, ಇಲ್ಲಿ ಮುಂದೆ ಬಂದಮೇಲೆ ಇದೊಂದು ಬಾಗಿಲಿರುತ್ತೆ. ಸೊ ಇದೇನು ಬಾಗಿಲು ಇದೆಯಲ್ಲ, ಇದು ಸ್ಪೆಷಲ್ಲಾಗಿ ಇಲ್ಲಿ ನೋಡಿ, ಇಲ್ಲಿಂದ ಬಂದಮೇಲೆ ಇದು ಸ್ಪೆಷಲ್ ಬಾಗಿಲಿರೋದು. ಇಲ್ಲಿ ಎರಡು ಬಾಗಿಲಿರೋದು, ಇಲ್ಲೊಂದು ದೊಡ್ಡ ಬಾಗಿಲು ಆ್ಯಂಡ್ ಇದು ಚಿಕ್ಕ ಬಾಗಿಲು. ಈ ದೊಡ್ಡ ಬಾಗಿಲಿನ ಯೂಸ್ ಅಂದರೆ ಓನ್ಲಿ ರಾಜರಿಗೋಸ್ಕರ. ಒಂದು ರಾಜ ಬರ್ತಾ ಇದ್ದರೆ ಇದು ಬಾಗಿಲು ಓಪನ್ ಮಾಡ್ತಾಯಿದ್ರು. ಆ್ಯಂಡ್ ಅದೇ ರೀತಿ ನಾರ್ಮಲಾಗಿ ಕಾಮನ್ ಪೀಪಲ್ ಬಂದರೆ, ನಾರ್ಮಲಾಗಿ ನಾರ್ಮಲ್ ಜನ ಅಂದರೆ ನಮ್ಮ ಥರ ಜನ ಬಂದರೆ ಅವರಿಗೋಸ್ಕರ ಇದು ಬಾಗಿಲು. ನೋಡಿ, ಯಾವಾಗಲೂ ಎಂಟ್ರಿ ಎಕ್ಸಿಟ್ ಮಾಡೋಕ್ಕೆ ಇಲ್ಲಿಂದ ಆರಾಮಾಗಿ ಹೀಗೆ ಬಗ್ಕೊಂಡು ಇಲ್ಲಿಂದ ಹೋಗೋದಿತ್ತು. ಇದು ನೋಡಿ ಬಾಗಿಲು, ಇದು ಬಾಗಿಲು ಈ ಥರ ಇದೆ. ಆ್ಯಂಡ್ ಇದು ಏನಿದೆಯಲ್ಲ, ಇದು ರಾಜನಿಗೋಸ್ಕರ ಸ್ಪೆಷಲ್ ಎಂಟ್ರಿ ಬಾಗಿಲು. ನೋಡಿ ಎಷ್ಟು ದೊಡ್ಡದಾಗಿದೆ. ಸೊ ಎಸ್, ಇದು ನೋಡ್ತಿರೋ ನಾವು ಬೊಂಬೆ ಮಂಟಪ ಅಂತ. ಇದೇನಿದೆ ಬೊಂಬೆ ಮಂಟಪ, ಬೊಂಬೆ ಬೊಂಬೆ ಮಂಟಪ. ಆ್ಯಂಡ್ ಅದೇ ರೀತಿ ಮೇಲ್ಗಡೆ ಏನು ಕಾಣ್ತಾ ಇದೆಯಲ್ಲ ಅದು ವಾಚ್ ಟವರ್. ಸೊ ಆಲ್ಮೋಸ್ಟ್ ಶತ್ರುಗಳು ಬರ್ತಾ ಇದ್ದರೆ ಒಂದು ಫೋ ಫೋರ್ ಥರ್ಟೀನ್ ಫೋರ್ಟೀನ್ ಕಿಲೋಮೀಟ್ರ್ವರೆಗೂ ಈಸಿಯಾಗಿ ಅಲ್ಲಿಂದ ನೋಡ್ಬೋದು, ಅಂದರೆ ಶತ್ರುಗಳಿಗೆ ಆ ಟೈಮಲ್ಲಿ. ಸೊ ಅದು ನೋಡಿ ಮೇಲ್ಗಡೆ ಕಾಣ್ತಾ ಇದೆ, ಅದು ಕಂಪ್ಲೀಟ್ಲಿ ಹೇಳೋದು ವಾಚ್ ಟವರ್.
ಗೈಸ್, ಇವಾಗ ಇದು ಐದನೇ ಹೆಬ್ಬಾಗಿಲು, ಹೆಸರೇನೆಂದರೆ ಗಂಟೆ ಹೆಬ್ಬಾಗಿಲು. ಆ್ಯಂಡ್ ಅದೇ ಅದೇ ರೀತಿ ಒಂದು ಸರ್ಪ್ರೈಸಿಂಗ್ ತೋರಿಸ್ತೀನಿ. ಇದೇನಿದೆ ಜಿಂಕೆ ರೇಖಾಚಿತ್ರ. ಜಿಂಕೆ ರೇಖಾಚಿತ್ರ ಎಲ್ಲಿ ಕಾಣ್ತಾ ಇಲ್ಲ, ಇಲ್ಲಿ ಎಲ್ಲಿದೆ ಅಂತ ತೋರಿಸ್ತೀನಿ ನಿಮಗೆ, ಬನ್ನಿ. ಇಲ್ಲಿ ನೋಡಿ, ತುಂಬ ರೇರೆಸ್ಟ್ ರೇರ್. ಅದಕ್ಕೆ ಹೇಳೋದು ತುಂಬ ವಿಶೇಷವಾದ ಕೋಟೆ ಇದು ಚಿತ್ರದುರ್ಗ. ನಮ್ಮ ಚಿತ್ರದುರ್ಗದ ಕೋಟೆ ಅಂದರೆ ತುಂಬ ವಿಶೇಷವಾದ ಕೋಟೆ ಇದು. ಸೊ ಇಲ್ಲಿ ನೋಡಿ, ಇದು ಏನು ಕಾಣ್ತದಿಲ್ಲ, ಜಿಂಕೆ ಜಿಂಕೆ ಸ್ಟ್ರಕ್ಚರ್ ನೋಡಿ, ಇದು ಇದು ನೋಡಿ. ಸೊ ಈ ಥರ ತುಂಬ ಅಟ್ರಾಕ್ಟಿವ್ ಆಗಿ ಕಾಣ್ತಾ ಇದೆ ಇದು ಜಿಂಕೆ. ನೋಡೋಕ್ಕಾಗಲ್ಲ, ನಾರ್ಮಲಿ ಬಂದರೆ ಇದೆಲ್ಲ ಮಿಸ್ ಮಾಡ್ತಾರೆ ಇದೆಲ್ಲ. ಇದು ಆ್ಯಕ್ಚುಲಿ ಗೈಡ್ ಇದ್ರೇ ಈಸಿಯಾಗಿ ಎಲ್ಲ ಗೊತ್ತಾಗುತ್ತೆ. ಸೊ ನೋಡಿ, ಇದು ಇದು ಇವಾಗ ಐದನೇ ಹೆಬ್ಬಾಗಿಲು, ಇಲ್ಲಿ ಜಿಂಕೆಯ ರೇಖಾಚಿತ್ರ ಇದು ನೋಡಿ. ಈ ಥರ ಇದೆ.
ಸೊ ನೋಡಿ.
ಇದೇ ಕಲ್ಲನ್ನು ಯೂಸ್ ಮಾಡಿ, ಈ ಥರ ಒಂದು ಕಲ್ಲನ್ನು ಯೂಸ್ ಮಾಡಿ ಇಲ್ಲಿರುವ ಕೋಟೆನ ಬಿಲ್ಡ್ ಮಾಡಿದ್ದು. ವಿನೂತನ ತಂತ್ರಜ್ಞಾನ ಅಂತ ಅಂತ ಇದು ನೋಡಿ. ಚಿತ್ರದಲ್ಲಿ ಅನೇಕ ಕಟ್ಟಡಗಳು ಸ್ಥಳೀಯ ಕಟ್ ಕಲ್ಲುಗಳಿಂದ ಮಾಡಲಾಗಿದ್ದ ಕಲ್ಲುಗಳನ್ನು ಬಳಸಿ ಯೂಸ್ ಮಾ ಕಟ್ಟಲಾಗಿದೆ ಅಂತ. ನಿಮ್ಮ ಪಕ್ಕದಲ್ಲಿರುವ ಬಂಡೆಗಳನ್ನು ನೋಡಿ, ಅದರ ಗರಗಸದಿಂದ ಅದರ ಗರಗಸದಂತಹ ಕೊನೆಗಳನ್ನು ಗಮನಿಸಿದ್ದಾರೆ. ನೋಡಿ ಅಲ್ಲಿ ಸೈಡಿಗೆ ಎಡ್ಜಿಗೆ ಗರಗಸ, ಅಲ್ಲಿ ನೋಡಿ ಎಡ್ಜಿಗೆ ಯಾವ ಥರ ಇದೆ ಅಂತ. ಸೊ ಅದನ್ನು ನಿರ್ಮಾಣ ಕಾರ್ಯದಲ್ಲಿ ಬಂಡೆಯನ್ನು ಕೊರೆಯಲು ರೀತಿಯಿಂದ ಈ ಸೃಷ್ಟಿಯಾಗಿದೆ. ಅಂದರೆ ಅದು ನೋಡಿ ಗರಗಸದಿಂದ ಯೂಸ್ ಮಾಡಿದ ಮೇಲೇ ಆ ಥರ ಅದು ಬಂದಿದೆ ಅಂತ. ಬಹುಶಃ ನಿಮ್ಮ ಎರಡಕ್ಕೆ. ಆ್ಯಂಡ್ ಇದೇನಿದೆಯಲ್ಲ, ಇದು ವ್ಯಾಯಾಮ ಶಾಲೆ ಶಾಲೆ. ಇದು ನಾನು ನೋಡ್ತಿರೋದು ವ್ಯಾಯಾಮ ಶಾಲೆ. ಇದರ ಒಳಗಡೆ ಯಾವುದೇ ಒಂದು ಮದ್ದುಗುಂಡು ಆಗಲಿ ವೆಪನ್ಸ್ ಆಗಲಿ ಇಲ್ಲಿ ಇಡ್ತಾಯಿದ್ರು. ಅದೇ ರೀತಿ ವ್ಯಾಯಾಮ ಕೂಡ ಈ ಒಂದು ಪ್ಲೇಸ್ನಲ್ಲಿ ಮಾಡ್ತಾಯಿದ್ರು ಆ ಟೈಮಲ್ಲಿ. ನೋಡಿ, ಈ ಪ್ಲೇಸ್ ಆ ಥರ ಇದೆ. ಚಿತ್ರದುರ್ಗ ಅಂತ ಹೆಸರು ಬರೋಕ್ಕೂ ತುಂಬ ರೀಸನ್ ಇದೆ. ಸೊ ಅದ್ರ ರೀಸನಲ್ಲಿ ಒಂದು ಚಿತ್ರ ಅಂತ. ಚಿತ್ರ ಏನಿದೆಲ್ಲ ಇಲ್ಲಿ ನೋಡಿದರೆ ಪ್ರತಿಯೊಂದು ಬಂಡೆಗಳು ಒಂಥರ ಶೇಪ್ ಇದೆ. ಇಲ್ಲಿ ನೋಡಿ, ಇದು ಇದೇನಿದೆ ಮೊಸಳೆ ಥರ ನೋಡ್ಬೋದು ನಾವು. ಇದೇನು ಬಂಡೆಗಳಿದೆಯಲ್ಲ, ಅದು ಮೊಸಳೆ ಥರ ಈ ಬಂಡೆಗಳನ್ನ ಶೇಪ್ ನೋಡ್ಬೋದು ನೋಡಿ. ಇಲ್ಲಿಂದ ಮೊಸಳೆಯ ಮುಖ ಆ್ಯಂಡ್ ನೋಡಿ ಹಿಂದಕ್ಕೆ ಶೇಪ್ ನೋಡಿ. ಸೊ ಇದು ಮೊಸಳೆ ಥರ ಕಂಪ್ಲೀಟಾಗಿ ಮೊಸಳೆ ಥರ. ಅಲ್ಲಿ ಕಣ್ಣು ಕಾಣ್ತಾ ಇದೆ, ಏನು ಕಣ್ಣು ಅದೇ ಇದೆಲ್ಲ ಅದು ಕಣ್ಣಿದೆ ನೋಡಿ, ಮೊಸಳೆಯ ಕಣ್ಣು ನೋಡಿ. ಆ್ಯಂಡ್ ಇದು ನೋಡಿ ಮೊಸಳೆಯ ಮುಖ ನೋಡಿ, ಅಕ್ಯುರೇಟಾಗಿ ಮೊಸಳೆ ಥರ ಕಾಣ್ತಾ ಇದೆ. ಮೊಸಳೆ ಥರ ಮೊಸಳೆನೇ ಅನ್ಬೋದು ಇದಕ್ಕೆ ನೋಡಿ. ಇದು ಕಾಲು ನೋಡಿ, ಇಲ್ಲಿ ಕೆಳಗಡೆ ಏನು ಕಾಣ್ತಾ ಇದೆ ಅಲ್ಲ, ಕಾಲು ಥರ ಕಾಣ್ತಾ ಇದೆ ಇಲ್ಲಿ, ಇಷ್ಟೇ ಇರೋದು. ಸೊ ನೋಡಿ, ಆ್ಯಂಡ್ ಅದು ನೋಡಿ ಆನೆ ಥರ, ಅದು ಕಂಪ್ಲೀಟಾಗಿ ಆನೆ ಶೇಪ್ ಇದೆ. ಆ್ಯಂಡ್ ಅದೇ ರೀತಿ ಅಲ್ಲಿ ಮೇಲ್ಗಡೆ ಒಂದು ನೋಡಿದರೆ ನಾವು ಅಲ್ಲಿ ಮೊಲ ಥರ ಕಾಣುತ್ತೆ ನಮಗೆ. ಮೇಲ್ಗಡೆಯಲ್ಲಿ ಜೂಮ್ ಮಾಡಿ ನೋಡಿದರೆ ಅಲ್ಲಿ ಮೊಲ ಥರ ಕೂಡ ನಾವು ನೋಡ್ಬೋದು. ಆ್ಯಂಡ್ ಮೇಲ್ಗಡೆ ಒಂದಿದೆ, ಮೇಲ್ಗಡೆಯಲ್ಲಿ ಹಡಗು ಥರ ಕೂಡ ಇದೆ. ಮೇಲ್ಗಡೆ ಏನು ಬಂಡೆಗಳು ಕಾಣುತ್ತೆ ಇಲ್ಲ, ಅಲ್ಲಿ ಹಡಗು ಥರ ನೋಡ್ಬೋದು. ಆ್ಯಂಡ್ ಆ ಕಡೆ ಒಂದಿದೆ, ಕಪ್ಪೆ ಥರ ಕೂಡ ಕಾಣ್ತಾ ಇದೆ. ಪ್ರತಿಯೊಂದು ಕಲ್ಲಲ್ಲಿ ಒಂದೊಂದು ಡಿಫ್ರೆಂಟ್ ಆಗಿರೋ ಶೇಪ್ನ ನಾವು ನೋಡ್ಬೋದು ಈ ಒಂದು ಕೋಟೆಯಲ್ಲಿ. ಸೊ ಒಂದು ವೇಳೆ ಕರ್ನಾಟಕದವರು ಇದ್ದರೆ ದಯವಿಟ್ಟು ಬಂದು ವಿಸಿಟ್ ಮಾಡಿ, ಈ ಒಂದು ಕೋಟೆನ ಎಕ್ಸ್ಪ್ಲೋರ್ ಮಾಡಿ ಆ್ಯಂಡ್ ವಿತ್ ಗೈಡ್ ಎಕ್ಸ್ಪ್ಲೋರ್ ಮಾಡಿ. ಸೊ ನೋಡಿ, ಈ ಥರ ಒಂದು ಡಿಫ್ರೆಂಟ್ ಡಿಫ್ರೆಂಟ್ ಆಗಿರೋ ಸ್ಟ್ರಕ್ಚರ್ಸ್ನ ನಾವು ನೋಡ್ಬೋದು ಈ ಒಂದು ಕೋಟೆಯಲ್ಲಿ. ತುಂಬ ಹಿಸ್ಟ್ರಿ ಇದೆ, ತುಂಬ ಹಿಸ್ಟೋ ಹಿಸ್ಟಾರಿಕಲ್ ಕೋಟೆ ಇದೆ, ತುಂಬ ಇನ್ಫಾರ್ಮೇಟಿವ್ ಕೋಟೆ. ಇವಾಗ ನಾವು ಬಂದಿರೋದು ಮೇಲ್ಗಡೆ ಏಳು ಏಳನೇ ಬಾಗಿಲು, ಏಳನೇ ಬಾಗಿಲು ಅಂತ ಹೇಳ್ಬೋದು. ಅಲ್ಲಿರೋದು ಏಳನೇ ಬಾಗಿಲು. ಆ್ಯಂಡ್ ಅದೇ ರೀತಿ ಇದೇನಿದೆಯಲ್ಲ, ಇದು ನೋಡ್ತಿರೋದು ನಾವು ಇವಾಗ ಉಯ್ಯಾಲೆ ಸ್ತಂಭ, ಉಯ್ಯಾಲೆ ಸ್ತಂಭ. ಉಯ್ಯಾಲೆ ಸ್ತಂಭ ಏನಕ್ಕಂದರೆ ಇಲ್ಲಿ ನೋಡಿ ಮೇಲ್ಗಡೆ ಅದು ಒಂದು ಉಯ್ಯಾಲೆ ಇದೆ. ಸೊ ಅದಕ್ಕೋಸ್ಕರ ಇದು ಉಯ್ಯಾಲೆ ಸ್ತಂಭ ಅಂತಾರೆ. ಆ್ಯಂಡ್ ಅದೇನಿದೆಯಲ್ಲ ದೀಪಸ್ತಂಭ, ಅಲ್ಲಿ ಆ್ಯಕ್ಚುಲಿ ಏನಾದರೂ ಒಂದು ಫ ಫೆಸ್ಟಿವಲ್ ಇದ್ದರೆ ದೀಪ ಹಚ್ತಿದ್ರು ಆ ಟೈಮಲ್ಲಿ. ಸೊ ಅದಕ್ಕೋಸ್ಕರ ಅದನ್ನು ದೀಪ ಸ್ತಂಭ ಅಂತ ಹೇಳ್ತಾರೆ. ಅದೊಂದು ಟೆಂಪಲ್ ಇದೆ, ಏಕನಾಥೇಶ್ವರ ಸಮಥಿಂಗ್ ಟೆಂಪಲ್ ಹೆಸರು. ಯಾ ಆ ಟೆಂಪಲ್ ಹೆಸರು ಅಲ್ಲಿರೋದು ಅದು ಟೆಂಪಲ್. ಆ್ಯಂಡ್ ಇದೆಲ್ಲ ಸ್ಟೋರೇಜ್, ಏನು ಧಾನ್ಯಗಳು ಸಂಗ್ರಹ ಮಾಡಿಡುವ ಒಂದು ಕೋಣೆ.
ಸೊ ಇದು ಧಾನ್ಯ.
ಇದು ಮುಂದೆ ಕಾಣ್ತಾ ಇದೆಯಲ್ಲ, ಧಾನ್ಯಗಳೆಲ್ಲ ಸಂಗ್ರಹ ಮಾಡಿ ಮಾಡೋದು ಇಡ್ತಿದ್ರು ಆ ಟೈಮಲ್ಲಿ. ಇದು ಮುಂದೆ ಕಾಣ್ತಿರೋದು. ಸೊ ನಾವು ಅಲ್ಲಿಂದ ಬಂದಿರೋದು ಇವಾಗ. ಸೊ ಅದು ಸ್ಟೇಟ್ ಹೋದರೆ ಅಲ್ಲಿ ಒಣಕಿ ಒಬ್ಬವ ಅದೇನು ಶತ್ರುಗಳಿಗೆ ಹೊಡೆದ್ರಲ್ಲ, ಅದು ಒಂದು ಪಾಯಿಂಟ್ ಸಿಗುತ್ತೆ ಮುಂದ್ಗಡೆ. ಸೊ ಇದು ಇಲ್ಲಿ ಧಾನ್ಯಗಳ ಸಂಗ್ರಹ ಮಾಡೋ ಒಂದು ಕೋಣೆ. ಆ್ಯಂಡ್ ಈ ಕಡೆ ನೋಡಿದ್ರೆ ಫುಲ್ಲಾಗಿ ಚಿತ್ರದುರ್ಗ ಸಿಟಿ ವ್ಯೂ ಕಾಣುತ್ತೆ ನೋಡಿ. ಈ ಥರ ಇಲ್ಲಿ ಪ್ರೋಗ್ರಾಮ್ ಏನಾದರೂ ಇದ್ದರೆ ಇಲ್ಲಿ ಕೂತ್ಕೊಂಡು ಎಲ್ಲರೂ ವೀಕ್ಷಣೆ ಮಾಡ್ತಾಯಿದ್ರು. ಇಲ್ಲೆಲ್ಲ ಜನರು ಕೂತಿದ್ದಾರೆ, ಐಸ್ ಕ್ರೀಮ್ ತಿಂತಾ ಇದ್ದಾರೆ ಆರಾಮಾಗಿ ಇವಾಗ. ಸೊ ಈ ಥರ ಒಂದು ಸ್ಟೋರೇಜ್ ಇರ್ತಿತ್ತು ನೋಡಿ. ಸೊ ಇದಿರೋದು ಉಯ್ಯಾಲೆ ಸ್ತಂಭ ಆ್ಯಂಡ್ ಅದು ಇರೋದು ದೀಪಸ್ತಂಭ. ಸೊ ಇಲ್ಲಿ ನಿಮ್ಮ ಮೇಲ್ಗಡೆ ಬಂದಾಗ ನಿಮಗೆ ಇಲ್ಲಿ ಕ್ಯಾಂಟೀನ್ ಕೂಡ ಸಿಗುತ್ತೆ. ಇಲ್ಲಿ
ಬಿದ್ದೋಗಿದೆ. ಮುಂದ್ಗಡೆ ರೂಮ್ ತರ ಕಾಣುತ್ತೆ, ಅದು ಟಂಕಸಾಲೆ. ಮುದ್ರಣ ಮಾಡೋ ನಾಣ್ಯಗಳು ತಂದಿಡ್ಲಿಕ್ಕೆ ಖಜಾನೆ. ಖಜಾನೆ ಅಂದ್ರೆ ಅದ್ರೊಳಗಡೆ ನಾಣ್ಯ ಸುರಿದು ನಾಣ್ಯ ಮೇಲೆ ಬಂಡೆ ಹಾಕಿ ಬಂಡೆ ಮೇಲೆ ಯಾವ್ದಾದ್ರು ಒಂದು ದೇವರ ವಿಗ್ರಹ ಇಟ್ಟರೆ ಹೊರಗಿಂದ ಬಂದವರಿಗೆ ದೇವಸ್ಥಾನ. ಒಳಗಡೆ ಕಂಚು ಬೆಳ್ಳಿ ಎರಕ ಹಾಕ್ಬಿಟ್ಟು ಆ, ಅದ್ರ ಮೇಲೆ ಒಂದು ದೇವರ ವಿಗ್ರಹ ಇಟ್ಟರೆ ಯಾರಿಗೆ ಹೆದರಲ್ಲ ಅಂದ್ರು ಜನ ದೇವ್ರಿಗೆ ಹೆದರ್ತಾರೆ. ಕಂಚು ಬೆಳ್ಳಿ ಎರಕೆಲ್ಲ ಹಾಕ್ತಾ ಇದ್ರು, ಸ್ಟೋರ್ ಮಾಡ್ತಿದ್ರು.
ಸ್ಟೋರ್ ಮಾಡ್ತಾಯಿದ್ರು. ಓಕೆ, ಅಲ್ಲಿ ತನಕ ಹೋಗಿ ಬರೋಣ. ಮೇಲ್ಗಡೆ ಚಾವಣಿ ಇರ್ತಿತ್ತಾ?
ಮಣ್ಣಿನ ಚಾವಣಿ, ಮಾಳಿಗೆ, ಮಾಳಿಗೆ ಪೂರ ಅಲ್ಲ ಸರ್.
ಮಣ್ಣಿನ ಚಾವಿನ ಅದು ಬಿದ್ದೈತಿ ಇವಾಗ ಮಾಳಿಗೆ. ಹಾಂ,
ಈ ಭಾಗ ಈ ಭಾಗ ಅದೆಲ್ಲ ಓಪನ್ ಏರಿಯಾ ಅದು. ಈ ಭಾಗದಲ್ಲಿ ಚಾವಣಿ ಇತ್ತಂತೆ ಮೇಲೆ ಸೀಲಿಂಗು
ಓಕೆ, ಇಲ್ಲಿತ್ತಂತ. ಓಕೆ,
ಸರ್. ಇದನ್ನ ಇದನ್ನ ಮಾಡ್ಕೊಂಡು ಹಿಂಗೆ ಬಂದ್ಬಿಡಿ ಸರ್.
ಎಲ್ಲಿ?
ಅಂದ್ರೆ ಸರ್ ಅಲ್ಲೇ ನೋಡ್ಬೇಡಿ, ಬರೀ ಜಸ್ಟ್ ಗೋಡೆ, ಜಸ್ಟ್ ಇದನ್ನೆಲ್ಲ ಇಲ್ಲೇ ಮಾಡ್ಕೊಂಬಿಡಿ ಸರ್.
ಹಾಂ, ಅದೇ ಇದೇ ಮೇನ್ ಮೇನ್ ಅದು ಅದು ಏನಿದೆ ಸ್ಟೋರ್ ಮಾಡೋ, ಗೋಲ್ಡ್ ಸ್ಟೋರ್ ಮಾಡೋದು.
ಗೋಲ್ಡ್ ಅಲ್ಲ, ಆಕ್ಚುಲಿ ಗೋಲ್ಡ್ ಅನ್ನೋದಕ್ಕಿಂತ ಖಜಾನೆ ಅಂತ, ಖಜಾನೆ ಅದ್ ನೋಡ್ಕೊಂಡ್ ಬನ್ನಿ
ಹ್ಞೂ, ಖಜಾನೆ, ನಾಣ್ಯ,
ಹಣ ಹಣ ಸಂಪತ್ತು ಎಲ್ಲ.
ಸಂಪತ್ತು. ಆ್ಯಂಡ್ ಈ ಕಡೆ ಇರೋದು
ಸೊ ಅದೆಲ್ಲ ಬೇರೆ ಬೇರೆ ಪರ್ಪಸ್ಸಿಗೆ
ಓಕೆ, ಇಲ್ಲೆಲ್ಲ ಸ್ಟೇ ಸ್ಟೇ ಮಾಡ್ತಿದ್ದಾರೆ ಇಲ್ಲಿ.
ಅಷ್ಟೇ ಅನ್ನೋದಕ್ಕಿಂತ ಒಂದು ಆಫೀಸ್ ಅಂದ್ರೆ ಆಫೀಸಿಗೆ ಬೇಕಾದಂತ ಬೇರೆ ಬೇರೆ ರೂಮ್ಗಳು.
ಓಕೆ,
Assembly hall.
So ಆ ಟೈಮಲ್ಲಿ ಬಂದು ಆ ಟೈಮಲ್ಲಿ ಇಲ್ಲಿ ಖಜಾನೆ ಸ್ಟೋರ್ ಮಾಡೋ ಒಂದು ರೂಮ್ ನೋಡ್ಬೋದು ನಾವು. ಈ ಥರ ಇತ್ತು. ಈ ಒಂದು ರೂಮ್ನಲ್ಲಿ ಖಜಾನೆ ಸ್ಟೋರ್ ಮಾಡ್ತಾಯಿದ್ರು ಆ ಒಂದು ಟೈಮಲ್ಲಿ. ಸೊ ಈ ಥರ ಇದೆ ನೋಡಿ, ಇದು ಖಜಾನೆ ಸ್ಟೋರ್ ಮಾಡೋ ರೂಮು ನೋಡಿ. ನೋಡಿ, ಸೊ ಇದು ಬಂದ್ಬಿಟ್ಟು ತಣ್ಣೀರು ದೋಣಿ. ಒನಕೆ ಓಬವ್ವ ಹೈದರಾಲಿ ಸೇನೆಗೆ ಹೊಡೆದಾಗ ಇಲ್ಲಿಂದನೇ ನೀರು ತಗೊಂಡು ಹೋಗ್ತಾ ಇದ್ದಳು ಒನಕೆ ಒಬ್ಬ. ಆ್ಯಂಡ್ ಅದೇ ರೀತಿ ಸೈನಿಕರು, ಹೈದರಾಲಿ ಸೈನಿಕರು ಬರ್ತಾ ಇದ್ದಾರೆ ಅಂತ ಗೊತ್ತಾಗಿ, ಶತ್ರುಗಳು ಬರ್ತಾ ಇದ್ದಾರೆ ಅಂತ ಗೊತ್ತಾಗಿ, ಸೊ ಇಲ್ಲಿಂದನೇ ನೀರು ತಗೊಂಡು ಹೋಗುತ್ತಿರುವಾಗ ಹೊಡೆದು ಬೀಸಾಕಿದ್ದಳು ಹೈದರಾಲಿಯ ಸೈನಿಕರಿಗೆ. ಹಿಸ್ಟ್ರಿ ಅಂತೂ ಗೊತ್ತಿದೆ ನಿಮಗೆ ಒನಕೆ ಒಬ್ಬ ಅದು. ಒನಕೆಯಿಂದ ಎಲ್ಲ ಹೈದರಾಲಿಯ ಶತ್ರುಗಳನ್ನು ಹೊಡೆದು ಬೀಸಾಡಿದಳು ಒನಕೆ ಓಬವ್ವ. ಆ್ಯಂಡ್ ಅದೇ ರೀತಿ ಇಲ್ಲಿರೋದು ಒನಕೆ ಓಬವ್ವಳ ಸಮಾಧಿ. ಸೊ ಇದು ಒನಕೆ ಓಬವ್ವಳ ಸಮಾಧಿ. ಆ್ಯಂಡ್ ಒನಕೆ ಒಬ್ಬ ರಿಲೇಟಿವ್ಸ್ ಇವಾಗಲೂ ಕೂಡ ಇಲ್ಲಿ ಬಂದು ಪ್ರತಿ ವರ್ಷ ಇಲ್ಲಿ ಬಂದು ಪೂಜೆಯನ್ನು ಮಾಡಿ ಹೋಗ್ತಾರೆ ಇಲ್ಲಿಂದ. ಸೊ ಇದು ಬಂದುಬಿಟ್ಟು ಈ ಥರ ಬಾಗಿಲು ಇಲ್ಲಿಂದ ನೋಡಿ ಈ ಥರ ಇದೆ. ಸೊ ಒನಕೆ ಒಬ್ಬ ನೀರು ತರ್ತಿದ್ದು ಕೊಳವೆ ಮುಂದ್ಗಡೆ ಇದೆ. ಆ್ಯಂಡ್ ಅದೇ ರೀತಿ ಇಲ್ಲಿರೋದು ಒನಕೆ ಒಬ್ಬ ಮನೆ ಒಳಗಡೆ ಇರೋದು. ಇಲ್ಲಿ ಇಲ್ಲಿ ಒನಕೆ ಒಬ್ಬ ನೋಡಿ, ಒಳಗಡೆ ಹೋಗೋಣ ಇವಾಗ. ಇಲ್ಲಿ ಇದು ನೋಡಿ, ಇದು ಒನಕೆ ಒಬ್ಬ ಮನೆ. ಸೊ ಇಲ್ಲಿ ಆ್ಯಕ್ಚುಲಿ ಇದು ನೋಡಿ, ಇದು ನಾವು ನೋಡ್ತಿರೋದು ಒನಕೆ ಒಬ್ಬವಳ ಮನೆ ಈ ಥರ ಇದೆ. ಆ್ಯಂಡ್ ಒನಕೆ ಒಬ್ಬ ಶತ್ರುಗಳಿಗೆ ಹೊಡೆದಿದ್ದು, ಸೊ ಅಲ್ಲಿದೆ ಅದು ಕೊಳವೆ. ಸೊ ಅದು ಆ್ಯಕ್ಚುಲಿ ಆ ಕಡೆಯಿಂದ ಜನರು ಸಪ್ಲೈ ಮಾಡ್ತಿದ್ರು ಎಣ್ಣೆ ಅಥವಾ ಅದು ತುಪ್ಪ ಅಲ್ಲಿಂದ ಸಪ್ಲೈ ಮಾಡ್ತಿದ್ರು, ಸೀಕ್ರೆಟ್ ವೇ. ಸೊ ಅದೇ ಸೀಕ್ರೆಟ್ ವೇಯಿಂದ ಶತ್ರುಗಳು ಒಳಗಡೆ ಬಂದಾಗ ಒನಕೆ ಒಬ್ಬವ ನೋಡಿ ಆ ಶತ್ರುಗಳನ್ನು ಒಣಕೆಯಿಂದ ಹೊಡೆದು ಬೀಸಾಕಿದ್ದಳು. ನೋಡಿ ಇವಾಗ ಅಲ್ಲಿ ಹೋಗಿ ನೋಡೋಣ ನಾವು. ಈ ಕಿಲೆ ತುಂಬ ಪ್ರಸಿದ್ಧ ಇರೋದು ಒನಕೆ ಒಬ್ಬ ಒಂದು ಸ್ಟೋರಿಯಿಂದ. ಸೊ ಒನಕೆ ಒಬ್ಬವ ನೋಡಿದ್ದು ಶತ್ರುಗಳನ್ನು ಇಲ್ಲಿಂದಾನೆ. ಇದು ನೋಡಿ,
ಬರ್ರಿ ಬರ್ರಿ, ಒಬ್ಬೊಬ್ರೆ ಬರ್ರಿ. ನೀವು ಒಂದೇ ಒಂದ್ ಕಡೆ ನಡಿಯ, ಆ ಕಡೆ ನಡ್ರಿ ಎಲ್ಲ.
ನೋಡಿ ಇಲ್ಲಿಂದ ಶತ್ರುಗಳು ಬರ್ತಾಯಿದ್ರು ಆ ಟೈಮಲ್ಲಿ. ಈ ಕಡೆ ಇದೆ ನೋಡಿ, ಇಲ್ಲಿಂದ ಬರ್ತಾಯಿದ್ರು. ಇದು ನೋಡಿ, ಇಲ್ಲಿಂದ ಶತ್ರುಗಳು ಬರ್ತಾಯಿದ್ರು. ಇದು ನೋಡಿ ಮುಂದೆ ಕಾಣ್ತಾ ಇದೆಯಲ್ಲ. ಸೊ ಇಲ್ಲಿಂದ ಬಂದಾಗ ಒನಕೆ ಒಬ್ಬ ನೋಡಿ ಅದನ್ನು, ಸೊ ಇಲ್ಲಿಂದ ಡೈರೆಕ್ಟಾಗಿ ಹೀಗೆ ಬರ್ತಾಯಿದ್ರು ಶತ್ರುಗಳು ಆ ಟೈಮಲ್ಲಿ, ಹೈದರಾಲಿ ಶತ್ರುಗಳು. ಸೊ ಆವಾಗ ಒನಕೆ ಒಬ್ಬ ಅಲ್ಲಿಂದ ನೀರು ತೊಗೊಂಡು ಬರ್ತಾ ಇರುವಾಗ ಅಲ್ಲಿಂದ ನೋಡಿದ್ದು ಒನಕೆ ಒಬ್ಬ ಬರ್ತಾಯಿದ್ದ ನೋಡಿದ್ದು. ಒನಕೆ ಒಬ್ಬ ನೋಡಿ ಶತ್ರುಗಳನ್ನು ನೋಡಿ, ಶತ್ರುಗಳು ಬರ್ತಾ ಇರೋದು ನೋಡಿ ನೋಡಿ ಇಲ್ಲಿಂದ ಇಲ್ಲಿ ನೋಡಿ ಹೋಗ್ತಾ ಇದ್ದಾರೆ ನೋಡಿ ಶತ್ರುಗಳು. ಇದೆಲ್ಲ ನೋಡಿ.
ಓಕೆ, ಇವ್ರು ಶತ್ರು ಅಲ್ಲ ಅಂತೆ, ಸ್ಕೂಲ್ ಮಕ್ಕಳಂತೆ ಇವರು. ನೋಡಿ ಎಷ್ಟು ಭಯಾನಕ ಇದೆ ಅಂತ ಇದು. ಸೊ ಅಲ್ಲಿಂದ ಶತ್ರುಗಳು ಬಂದಾಯಿತು. ಬಂದು ಡೈರೆಕ್ಟಾಗಿ ಇಲ್ಲಿಂದ ಬರ್ತಾಯಿದ್ರು. ಇಲ್ಲಿಂದ ಬಂದು ಇಲ್ಲಿಂದ ಎಂಟ್ರಿ ಕೊಡ್ತಾಯಿದ್ರು ಶತ್ರುಗಳು. ಈ ಕಡೆಯಿಂದ ಎಲ್ಲ ಹೋಗ್ತಾಯಿದ್ರು, ಶತ್ರುಗಳು ಬರ್ತಾಯಿದ್ರು. ಈ ಥರ ಶತ್ರುಗಳು ಬರ್ತಾ ಇದ್ರು. ಈ ಥರ ಶತ್ರುಗಳು ಬಂದಾಗ ಒಣಕೆ ಒಬ್ಬ ಕೋಲಿನಿಂದ ಒಣಕೆಯಿಂದ ಶತ್ರುಗಳ ತಲೆ ಮೇಲೆ ರಪ ರಪ ಹೊಡೆದು ಶತ್ರುಗಳನ್ನ ಸರ್ವನಾಶ ಮಾಡಿದ್ದು ಇಲ್ಲಿಂದಾನೆ. ಮೂವತ್ತು ಶತ್ರುಗಳನ್ನ ಆಲ್ಮೋಸ್ಟ್. ಇವಾಗ ಏನ್ ಮಾಡ್ತಾ ಇದ್ದಾರೆ, ಇಷ್ಟು ಬರಕ್ಕಾಗ್ತಲ್ಲ ಎಲ್ಲರಿಗೂ. ಈ ತರ ಇತ್ತು ನೋಡಿ ಒಣಕಿ ಒಬ್ಬ ಹಿಸ್ಟ್ರಿ. ಸೊ ನೀವು ಕರ್ನಾಟಕದವರಿದ್ರೆ ದಯವಿಟ್ಟು ಬನ್ನಿ, ಈ ಒಂದು ಕೋಟೆಯನ್ನ ಎಕ್ಸ್ಪ್ಲೋರ್ ಮಾಡಿ. ತುಂಬಾ ಎಕ್ಸೈಟೆಡ್ ಇದೆ ಕೋಟೆ. ಆ್ಯಂಡ್ ಹಿಸ್ಟ್ರಿಯನ್ನು, ಇತಿಹಾಸನ ತಿಳ್ಕೊಳ್ಳೋದು ತುಂಬ ಒಂದು ಇಂಪಾರ್ಟೆಂಟ್ ವಿಷಯ. ನಾವು ಇವಾಗ ಬಂದಿರೋದು ಅಕ್ಕ ತಂಗಿ ಹೊಂಡ ಹತ್ರ. ಸೊ ನೋಡಿ ಈ ಥರ ಇದೆ ಅಕ್ಕ ತಂಗಿ ಹೊಂಡ, ಅಕ್ಕ ತಂಗಿ ಕೊಳಾಯಿ ನೋಡಿ,
ಕೆಲೆ ಜಗ ಹೈ ಸರ್. ಇದು ಇದು ಅಕ್ಕ ತಂಗಿ ಹೊಂಡ, ಮಧ್ಯದಲ್ಲಿ ಗೋಡೆ, ಗೋಡೆಯಿಂದ ಈ ಕಡೆ ಒಂದು ಅಕ್ಕನ ಹೊಂಡ, ಗೋಡೆ ಆಚೆ ಕಡೆ ಇನ್ನೊಂದಿದೆ ತಂಗಿ ಹೊಂಡ.
ತಂಗಿ ಹೊಂಡ.
ಸರ್, ಅಕ್ಕ ತಂಗಿ ಹೊಂಡ ಬಂದ್ಬಿಟ್ಟು ರಾಜವೀರ ಮದಕರಿ ನಾಯಕನಿಗೆ ಇಬ್ಬರು ಹೆಂಡ್ತಿಯರು, ಪದ್ಮಮ್ಮ ನಾಗತಿ ಮತ್ತು ಬಂಗಾರವ್ವ ನಾಗತಿ. ಸಾವಿರದ ಏಳ್ನೂರ ಎಪ್ಪತ್ತೊಂಬತ್ತರಲ್ಲಿ ಹೈದರಾಲಿ ಕೋಟೆನ ಮೋಸದಿಂದ ಗೆದ್ದಾಗ ಆ ರಾಜವೀರ ಮದಕರಿ ನಾಯಕನ ಹೆಂಡತಿಯರು ನಮ್ಮನ್ನು ಸೆರೆಡ್ಕೊಂಡು ಹೋಗ್ಬಿಟ್ಟು ಅವನ ಆಸ್ಥಾನದಲ್ಲಿ ದಾಸಿಯರ ಥರ ನೋಡ್ತಾನಂತೆ.
ಅದರಲ್ಲಿ ಈ ಕೋಟೆಯನ್ನು ಗೆದ್ದಾಗ ಸೊ ಆ ಹೈದರಾಲಿಯ ದಾಸಿಯರಾಗಿರಬಾರ್ದಂತ ಒಂದು ಕಾರಣಕ್ಕೋಸ್ಕರ ಅಕ್ಕ ತಂಗಿರು, ಆವಾಗಿನ ರಾಣಿಯರು, ಮದಕರಿ ನಾಯಕನ ರಾಣಿಯರು ದಾಸಿಯರು ಇರಬ ಇರಬಾರ್ದು ಅನ್ನೋ ಕಾರಣದಿಂದ ತನ್ನ ಅಷ್ಟಕ್ಕೆ ತಾನೇ ಇಲ್ಲಿ
ಜಿಗಿದು ಆತ್ಮಹತ್ಯೆನ ಮಾಡಿಕೊಂಡ್ರು. ಸೊ ಅದು ಒಂದು ಕಾರಣದಿಂದ ಈ ಒಂದು ಕೊಂಡಕ್ಕೆ ಆ ಅಕ್ಕ ತಂಗಿ ಕೊಂಡ ಅಂತ ಕೂಡ ಹೆಸರು ಬಂದಾಯಿತು.
ನಾವು ಅಲ್ಲಿಂದ ಮೇಲ್ಗಡೆ ಹೋಗೋಕ್ಕೆ ಅಲ್ಲಿಂದ ಹಾದಿ ಇದೆ. ಎರಡು ಲೆಗ್, ಎರಡು ಕೈಯಿಂದ, ಎರಡು ಕೈ ಎರಡು ಕಾಲು ಯೂಸ್ ಮಾಡಿ ಅಲ್ಲಿಂದ ಮೇಲ್ಗಡೆ ಹೋಗಬೇಕಾಗುತ್ತೆ. ಬೆಟ್ಟದ ಮೇಲೆ ಪೂರ್ತಿಯಾಗಿ ತುದಿ ಮೇಲೆ ಹೋಗಿ ಅದೇನಿದೆಲ್ಲ ಮೇಲ್ಗಡೆ ಕಾಣ್ತಿರೋದು ಕ್ಲಾಕ್ ಟವರ್, ವಾಚ್ ಟವರ್ ಅಂತ ಕೂಡ ಹೇಳ್ಬೋದು.
ಸೊ ಇದೇನಿದೆಯಲ್ಲ, ಇದು ಒಂದು ಮಂಟಪ ಇದೆ. ಸೊ ಆ ಒಂದು ಸಮಯದಲ್ಲಿ ಜನರಿಗೆ ಸ್ಟೇ ಮಾಡೋಕ್ಕೆ ಒಂದು ಮಂಟಪ ಇತ್ತು ಇದು. ಸೊ ಇಲ್ಲಿಂದಾನೇ ನಾವು ಮೇಲ್ಗಡೆ ಬಂಡೆಗಳ ಮೇಲೆ ಹತ್ತಿ ಹೋಗ್ಬೋದು. ಎರಡು ಕಾಲು ಮತ್ತು ಎರಡು ಕೈಯಿಂದ ಯೂಸ್ ಮಾಡಿ ಮೇಲ್ಗಡೆ ಹೋಗ್ಬೋದು. ಸೊ ಬನ್ನಿ ಇವಾಗ ನಾವು ಅದೇ ರೀತಿ ಇಲ್ಲಿಂದ ಹೋಗೋಣ ಮೇಲ್ಗಡೆ. ಸೊ ನಾವು ಕೂಡ ಇವಾಗ ಇದೇ ರೀತಿ ಹೋಗಬೇಕು, ಇಲ್ಲಿಂದ ಎರಡು ಕೈ ಎರಡು ಕಾಲು ಯೂಸ್ ಮಾಡಿ.
ಸೊ ಇವಾಗ ಮೇಲ್ಗಡೆ ಸ್ವಲ್ಪ ಮೇಲ್ಗಡೆ ಬಂದಾಗ ಈ ರೀತಿ ವ್ಯೂ ಕಾಣುತ್ತೆ. ಇನ್ನೂ ಸ್ವಲ್ಪ ಮೇಲ್ಗಡೆ ಹತ್ತಬೇಕು ನಾನು. ಸೊ ಮೇಲ್ಗಡೆ ಹತ್ತೋಕೆ ನೋಡಿ ಈ ಥರ ಒಂದು ಸ್ಟೆಪ್ಸ್ನ ನೋಡಬೇಕು. ಈ ಥರ ಸ್ಟೆಪ್ಸ್ ಮೇಲೆ ನಾವು ಎರಡು ಕೈ ಮತ್ತು ಎರಡು ಕಾಲಿಂದ ಮೇಲ್ಗಡೆ ಹತ್ತಬೇಕಾಗುತ್ತೆ. ನೋಡಿ ಇವ್ರು ಯಾವ ಥರ ಬರ್ತಾ ಇದೆ ಅಂತ ಬರ್ತಾ ಇದ್ದಾರೆ ಅಂತ. ಇದೇ ರೀತಿ ನಾವು ಕೂಡ ಮೇಲ್ಗಡೆ ಬರಬೇಕಾಗುತ್ತೆ. ಸೊ ಇವಾಗ ನಾನು ಮೇಲ್ಗಡೆ ಹೋಗಿ ಇದೇ ರೀತಿ ಯೂಸ್ ಮಾಡ್ತಾ ಇರೋದು, ಎರಡು ಕಾಲು ಎರಡು ಕೈಯಿಂದ ಮೇಲ್ಗಡೆ ಹೋಗ್ತಿರೋದು ಇವಾಗ ನಾನು. ಸೊ ನಾನಿವಾಗ ಫೈನಲಿ ಮೇಲ್ಗಡೆ ಬಂದಾಯಿತು. ಸೊ ಮೇಲ್ಗಡೆ ಬಂದಾದಮೇಲೆ ನಮಗೆ ಕಾಣೋದು ಫುಲ್ಲಿ ಚಿತ್ರದುರ್ಗ ಸಿಟಿಯು. ತುಂಬ ಅದ್ಭುತವಾಗಿರೋ ಒಂದು ಈ ವ್ಯೂನ ನಾವು ಇಲ್ಲಿಂದ ನೋಡ್ಬೋದು. ಮೇ ಬಿ ಆ ಒಂದು ಸಮಯದಲ್ಲಿ ಇದು ಫುಲ್ಲಾಗಿ ಆ್ಯಸ್ ಅ ವಾಚ್ ಟವರ್ ಅಂತ ಯೂಸ್ ಮಾಡ್ತಾಯಿದ್ರು. ಸೊ ನೋಡಿ ಇಲ್ಲಿಂದ ಪೂರ್ತಿಯಾಗಿ ಸಿಟಿ ಕಾಣುತ್ತೆ ನಮಗೆ, ತುಂಬ ಅದ್ಭುತವಾಗಿ ಕಾಣ್ತಾ ಇದೆ ಮೇಲ್ಗಡೆ ಬಂದಾಗ. ಸೊ ನೀವೊಂದು ಮೇಲ್ಗಡೆ ಬರ್ತಾ ಇದ್ದರೆ ದಯವಿಟ್ಟು ಸ್ವಲ್ಪ ಸೇಫ್ಟಿ ತಗೊಂಡು ಬನ್ನಿ ಅಂತ ಒಂದೇ ಹೇಳೋದು.
ಸೊ ಗೈಸ್, ಫೈನಲಿ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡೋಣ. ಸೊ ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಅದೇ ರೀತಿ ನೀವು ಒಂದು ವೇಳೆ ಲೈಫ್ನಲ್ಲಿ ವಿಸಿಟ್ ಮಾಡೋದಿದ್ರೆ ಕಲ್ಲಿನ ಕೋಟೆ ಚಿತ್ರದುರ್ಗಕ್ಕೆ ವಿಸಿಟ್ ಮಾಡಿ, ಈ ಒಂದು ಕೋಟೆಯನ್ನು ವಿಸಿಟ್ ಮಾಡಿ. ಓಕೆ, ಸೊ ಅಲ್ಲಿವರೆಗೆ take care, bye, see you in next video. Thank you so much.